ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನವೀನ್ ಪುರುಷ, 29 ಆಗಸ್ಟ್ 1983, 11:35, ನ್ಯೂ ದೆಹಲಿಯಲ್ಲಿ ಜನನ. ಭರಣಿ ನಕ್ಷತ್ರ, ಮೇಷರಾಶಿ, ವೃಷಭ ಲಗ್ನದಲ್ಲಿ ಜನನ. ಅದೇನ್ರಿ ಡೆಲ್ಲಿಯಲ್ಲಿ ಹುಟ್ಟಿದ್ದೀರಾ ನೀವು? ಧ್ರುವ ಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಒಳ್ಳೆ ಯೋಗನೇ. ಅಂದರೆ ನಿಮ್ಮ ಪೂರ್ವಜರಲ್ಲಿ ನೀವು ಒಬ್ಬರು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದು ಬಾಲ್ಯಾವಸ್ಥೆ ಆದರೆ ಇದು ಯೌವನ ಅವಸ್ಥೆ, ಇದು ವೃದ್ಧಾಪ್ಯ ಅವಸ್ಥೆ. ಯಾವುದೇ ಗ್ರಹ ಇರಲಿ ಯೌವನ ಅವಸ್ಥೆಯಲ್ಲಿ ಇದ್ರೆ 100ಕ್ಕೆ 100 ಫಲ ಕೊಡುತ್ತೆ. ಹೌದು, 100ಕ್ಕೆ 100 ಫಲ ಕೊಡುತ್ತೆ. ಆದರೆ ಉಚ್ಚ ಮತ್ತು ನೀಚ ಗ್ರಹಗಳಿಗೆ ಇದು ಅಪ್ಲೈ ಆಗೋದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, 3 50-50. ವೃಷಭ ಲಗ್ನದ ಯೋಗಕಾರಕ ಗ್ರಹಗಳು ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ. ರಾಹು ಕೇತುಗಳು ಶಿಷ್ಯಂದ್ರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ನೋಡಿ ಇಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ.
ಉಚ್ಚ ಕೇತು, ಉಚ್ಚ ರಾಹು, ಉಚ್ಚ ಶನಿ, ಉಚ್ಚ ಬುಧ, <laughs> ನೀಚ ಕುಜ, ಅಸ್ತಂಗತ ಶುಕ್ರ. ನೋಡಿ ಇಲ್ಲಿ, ಜಸ್ಟ್ ವಾಚ್ it. ಉಚ್ಚ ಶನಿ, ಉಚ್ಚ ಬುಧ, ಉಚ್ಚ ಕೇತು, ಉಚ್ಚ ರಾಹು, ನೀಚ ಕುಜ, ಅಸ್ತಂಗತ ಸೂರ್ಯ ಶುಕ್ರ. ಲಗ್ನೇಶ ಅಸ್ತಂಗತ ಆಗಬಾರ್ದು. ಯಾರಾದರೂ ಲಗ್ನೇಶ ಅಸ್ತಂಗತ ಆಗಬಾರ್ದು, ನೆನಪಿಟ್ಕೊಳ್ಳಿ. ಜೀವನದಲ್ಲಿ ಏಳಿಗೆನೇ ಆಗುವುದಿಲ್ಲ. ಅದರಲ್ಲೂ ನೋಡಿ ಇಲ್ಲಿ 1, 4, 7, 10. ಏಳನೇ ಮನೆಯಲ್ಲಿ ಇಬ್ರು ವಿರೋಧಿಗಳು, ವಿರೋಧಿಗಳಲ್ಲ ರಾಕ್ಷಸ, ಗುರು ವಿರೋಧಿ, ಚೇಲಗಳಾದ್ರೂ ರಾಕ್ಷಸ ಗ್ರಹಗಳು. ಇಲ್ಲಿ ಇವನು ವಿರೋಧ ರಾಕ್ಷಸ ಗ್ರಹ. ಇದನ್ನು ಕಾಳ ಸರ್ಪ ದೋಷ ಅಂತ ಕರಿತೀವಿ ನಾವು. ಬಹಳ ಕೆಟ್ಟ ದೋಷ ರೀ ಕಾಳ ಸರ್ಪ ದೋಷ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಯಾವ ಕೆಲಸವೂ ಆಗುವುದಿಲ್ಲ, ಎಲುಬು ಕೀಲುಗಳ ತೊಂದರೆ ಆಗುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆ ಹೆಂಡತಿಯ ತವರು, ಹೆಂಡತಿಯ ತಾಯಿ ತಂದೆ ಹಾಗೂ ಅಣ್ಣ ತಮ್ಮಂದಿರ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ನವೀನ್, don't lose it. ನೋಡಿ ಸೂರ್ಯ ಮತ್ತು ನೋಡಿ ಒಂದನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಶುಕ್ರ. ನವೀನ್, ನೀವು ಓಪಲ್ ಹಾಕೊಂಡ್ರೆ ಎಷ್ಟು? 7 ಕ್ಯಾರೆಟ್, 7 ಕ್ಯಾರೆಟ್ ಓಪಲ್ ಹಾಕೊಂಡ್ರೆ ರಾಹು ಇಲ್ಲಿ ಒಳ್ಳೆ ಫಲ ಕೊಡ್ತಾನೆ. ಹೌದು, ಉಚ್ಚ ರಾಹು ಇಲ್ಲುಸ್ಟ್ರೇಷನ್ ಅಂತಾರೆ ಅದಕ್ಕೆ, ಇಮ್ಯಾಜಿನರಿ ಅಂತಾರೆ. ಹೌದು, ಬಹಳ ಒಳ್ಳೆ ಫಲ ಕೊಡ್ತಾನೆ. ಒಂದನೇ ಮನೆಯಲ್ಲಿ ರಾಹು ಉಚ್ಚ ಇದ್ದು ಯೋಗಕಾರಕನಾಗಿದ್ರೆ ಇಲ್ಲಿ 7 ಕ್ಯಾರೆಟ್ ಓಪಲ್ ಹಾಕೋಬೇಕು. ನೀವು ಹಾಕೊಂಡ್ರೆ electrical, bar and restaurant, chemical, direction, ಇದು ಆರ್ಟ್ ಡಿಪಾರ್ಟ್ಮೆಂಟ್, ಇವೆಲ್ಲವೂ ನೀವು ಅದರಲ್ಲಿ ಸಕ್ಸಸ್ ಅಂತೀರ. ಏನ್ ಹಾಕೋಬೇಕು? ಓಪೆಲ್ ಹಾಕೋಬೇಕು. ಓಪೆಲ್ ಹಾಕೊಂಡ್ರೆ ಇವಷ್ಟೂ ಡಿಪಾರ್ಟ್ಮೆಂಟ್ ಅಲ್ಲಿ ಸಕ್ಸಸ್ ಹೊಂದೋದಲ್ದೇನೆ ರಾಹು ಇಲ್ಲಿ ಒಳ್ಳೆ ಫಲ ಕೊಡ್ತಾನೆ. ಏನ್ ಕೊಡಬಲ್ಲ ರಾಹು? ಒಳ್ಳೆ ವ್ಯಕ್ತಿತ್ವವನ್ನು ಕೊಡ್ತಾನೆ, ಒಳ್ಳೆ ಗುಣಗಳನ್ನು ಕೊಡ್ತಾನೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿ ಕೊಡ್ತಾನೆ, ಒಳ್ಳೆ ಟೇಸ್ಟ್ ಅನ್ನು ಕೊಡ್ತಾನೆ. ಬೇರೆ ಗ್ರಹ ಕೊಡೋಕ್ಕಿಂತ 10 ಪಟ್ಟು ಹೆಚ್ಚಿಗೆನೆ ಕೊಡ್ತಾನೆ ರಾಹು. ನೀವು ಓಪನ್ ಹಾಕೊಳ್ಳಿ ಫಸ್ಟ್. ಹಾ, ಓಪನ್ ಹಾಕೊಳ್ಳಿ. ಇವತ್ತು ನಿಮ್ಮ ಮದುವೆ ಆಗಿಲ್ಲ, ಸಕ್ಸಸ್ ಕಂಡಿಲ್ಲ, ಕಾರಣ ಈ ಕುಜ. ನೋಡಿ ಇಲ್ಲಿ ಕುಜನ ಮನೆ, ನೋಡಿ ಇಲ್ಲಿ ಚಂದ್ರ ಇಲ್ಲಿದ್ದಾನೆ. ಇದು ಕುಜನ ಮನೆ, ಇದು ಚಂದ್ರನ ಮನೆ. ಚಂದ್ರ ಬಂದು ಕುಜನ ಮನೆಯಲ್ಲಿದ್ದಾನೆ, ಕುಜ ಬಂದು ಚಂದ್ರನ ಮನೆಯಲ್ಲಿದ್ದಾನೆ. This is called ಕೆಟ್ಟ ಪರಿವರ್ತನಾ ದೋಷ. ಕೆಟ್ಟ ಪರಿವರ್ತನಾ ದೋಷ ಬಹಳ ಕೆಟ್ಟದ್ರಿ ಇದು. ಇದು ಏನ್ ಮಾಡ್ತಾ, ಕೆಟ್ಟ ಪರಿವರ್ತನಾ ದೋಷ ಒಳ್ಳೇದಲ್ಲ. ಇವತ್ತು ದರ್ಶನ ಅನುಭವಿಸ್ತಾ ಇರೋದು ಕೆಟ್ಟ ಪರಿವರ್ತನಾ ದೋಷದಿಂದನೇ. ಒಂದು ನಿಮ್ಮನ್ನು ಕುಗ್ಗಿಸುತ್ತೆ, ಇಲ್ಲ ನಿಮಗೆ ಬಹಳ ಅವಾಂತರ ತಂದು ನೀಡುತ್ತೆ. ಹೌದು, ಕೆಟ್ಟ ಪರಿವರ್ತನಾ ದೋಷ ಬಹಳ ಕೆಟ್ಟದ್ದು ಇವ್ರೆ, ಬಹಳ ಕಷ್ಟಗಳನ್ನು ಕೊಡ್ತಾನೆ. ಒಂದ್ಸಲ ಬಂದ್ರೆ ವಿಪರೀತ ಕಷ್ಟಗಳು ಬರ್ತವೆ. ಸಾಲ ಮಾಡ್ಕೊಂಡ್ರೆ ವಿಪರೀತ ಸಾಲ ಮಾಡ್ಕೋತೀರಿ. ಜಗಳ ಜಾಪತ್ರೆ ಆಡಿದ್ರೆ ಸಾಯೋವರೆಗೂ ನೀವು ಜಗಳನ ಆಡ್ಕೋತಾ ಹೋಗ್ತೀರಿ. ವಿರೋಧಿಗಳು ಬಹಳ ಹುಟ್ಕೋತಾರೆ. ಆರೋಗ್ಯ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ, ಎಲುಬು ಕೀಲುಗಳ ತೊಂದರೆ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಅಪವಾದಗಳನ್ನು ಹೊತ್ಕೋತೀರಿ, ವಿವಾದಗಳಿಗೆ ಗುರಿ ಆಗ್ತೀರಿ. ಇವೆಲ್ಲವೂ ಕೆಟ್ಟ ಪರಿವರ್ತನೆ. ಜೈಲು, ಹಾಸ್ಪಿಟ್ಲು, ಕೋರ್ಟು ಕಚೇರಿ, ಅನ್ವಾಂಟೆಡ್ ಕೆಟ್ಟ ಘಟನೆಗಳು, ಇವೆಲ್ಲವೂ ಕೆಟ್ಟ ಪರಿವರ್ತನಾ ದೋಷದಿಂದನೇ ಆಗೋದು. ಕುಜನ ಮನೇಲಿ ಚಂದ್ರ, ಚಂದ್ರನ ಮನೇಲಿ ಕುಜ ಒಳ್ಳೇದಲ್ಲ ರೀ, ಒಳ್ಳೇದಲ್ಲ. It's a very bad thing. ನೋಡಿ ನವೀನ್, ನೀವು ಸಣ್ಣ ಮಾತು, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, you have to make your ಇದು ನಿಮ್ಮಷ್ಟಕ್ಕೆ ನೀವು ಮಾಡ್ಕೊಳ್ಳೇಬೇಕು, ಪೂಜೆ ಅಂಕುರ ಆಗ್ಲೇಬೇಕು. ಹೌದು ನೋಡಿ, ಇಲ್ಲಿ ಸೂರ್ಯ ಮತ್ತು ಶನಿ ಶುಕ್ರ ನಾಲ್ಕನೇ ಮನೆಯಲ್ಲಿ. ಯಾರಿವನು? ಸೂರ್ಯ ನಾಲ್ಕನೇ ಭಾವದ ಸ್ವಾಮಿ. ಶುಕ್ರ ಯಾರು? ಒಂದನೇ ಭಾವದ ಸ್ವಾಮಿ. ಇಲ್ಲಿ 1 ಮತ್ತು ನಾಲ್ಕನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಬಟ್ ರಾಹು ನಿಮ್ಗೆ ಒಳ್ಳೆ ಫಲನೇ ಕೊಟ್ಟಿದ್ದಾನೆ. ಬಟ್ ಶುಕ್ರಂದು ಇಲ್ಲೇ ಓಪೆಲ್ ಹಾಕೊಳ್ಳೇಬೇಕು. ನೀವು ಓಪೆಲ್ ಹಾಕೊಳ್ಳಿಲ್ಲ ಅಂದ್ರೆ ನಿಮ್ಮನ್ನ ನೀವೇ ಮೋಸ ಮಾಡ್ಕೋತೀರಿ, ನಿಮಗೆ ನೀವೇ ಸುಳ್ಳು ಹೇಳ್ಕೋತೀರಿ, ನಿಮ್ಮನ್ನ ನೀವೇ ಕತ್ತಲಿನ ಕೋಣೆಯಲ್ಲಿ ಕೂಡ ಹಾಕೋತೀರಿ ಅಂತ ಅರ್ಥ ಅದು.
ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ಅಪಾರ ಪ್ರೀತಿ ಇರುತ್ತೆ, ತಾಯಿ ಜೊತೆಗೆ ಒಳ್ಳೆ ಸಂಬಂಧವನ್ನು ಇಟ್ಟುಕೊಂಡಿರ್ತೀರಿ. ಯಾವುದೇ ವ್ಯವಹಾರ ಬಿಸ್ನೆಸ್ ಮಾಡಿದರೆ 100ಕ್ಕೂ 100 ಫಲವನ್ನು ಪಡಿತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಅದು ಇದೆಲ್ಲ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಪ್ರಾಪರ್ಟಿನೂ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಸೂರ್ಯ ಶುಕ್ರನ ಯುತಿಯನ್ನ ನಾವು ವಿಕ್ರಮಾದಿತ್ಯ ರಾಜಯೋಗ ಅಂತ ಕರಿತೀವಿ. ವಿಕ್ರಮ ಆದಿತ್ಯ ರಾಜಯೋಗ, ವಿಕ್ರಮಾದಿತ್ಯ ರಾಜಯೋಗ. ಇದನ್ನ ಇನ್ನೊಂದು ಏನಂತ ಗೊತ್ತಾಗ, ಇನ್ನೊಂದು ಇಲ್ಲಿ ಸೌತ್ನವರು, ಸೌತ್ ಆಸ್ಟ್ರಾಲಜರ್ ಇದನ್ನ ಏನಂತ ಕರೀತಾರೆ ಅಂದ್ರೆ ಅಖಂಡ ಸಾಮ್ರಾಜ್ಯ ಯೋಗ ಅಂತ. ಅಖಂಡ ಸಾಮ್ರಾಜ್ಯ ಯೋಗ ಅಂತ ಕರೀತಾರೆ. ಬಹಳ ದೊಡ್ಡ ರಾಜಯೋಗ ರೀ ಇದು. ನೀವು ಇಷ್ಟೊತ್ತಿಗೆ ಅಚೀವ್ಮೆಂಟ್ ಮಾಡಿಬಿಡ್ಬೇಕಾಗಿತ್ತು, ಓಪನ್ ಇಲ್ಲ, ಹಾಗಾಗಿ ನೀವು ಕೊರಗ್ತಾ ಇದ್ದೀರಾ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಆಗುತ್ತೋ ಅವರು ಒಂದು ಫ್ಯಾಕ್ಟರಿ ಓಪನ್ ಮಾಡಿರ್ತಾರೆ, ಇಲ್ಲ ಒಂದು ಗುಂಪು ಕಟ್ಟಿರ್ತಾರೆ, ಇಲ್ಲ ಒಂದು ಶಾಪ್ ಓಪನ್ ಮಾಡಿರ್ತಾರೆ, ಇಲ್ಲ ಒಂದು ಸಂಸ್ಥೆ ಓಪನ್ ಮಾಡಿರ್ತಾರೆ. ಕನಿಷ್ಠ 15ರಿಂದ ಒಂದು 20ರಿಂದ 30 ಜನಕ್ಕೆ ಊಟದ ದಾರಿಯನ್ನು ತೋರಿಸ್ತಿರ್ತಾರೆ. He is a team leader, he is a head of the department, he is leading a team ಅಂತ ಹೇಳ್ಬೋದು. ಓಪನ್ ಹಾಕೊಂಡ್ರೆ 100% you will become a director, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ವಿಕ್ರಮಾದಿತ್ಯ ರಾಜಯೋಗ ನಿಮ್ಮನ್ನು ಎತ್ತರಕ್ಕೆ ತಗೊಂಡು ಹೋಗೇ ಹೋಗುತ್ತೆ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಹೋಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಪಡ್ಕೋತೀರಿ. ಬೃಹತ್ ಪರಾಶೀರ ಹೋರ ಮಹರ್ಷಿ ಪರಾಶರರು ತಮ್ಮ ಗ್ರಂಥದಲ್ಲಿ ಅಖಂಡ ಸಾಮ್ರಾಜ್ಯ ಯೋಗ, ವಿಕ್ರಮಾದಿತ್ಯ ರಾಜಯೋಗದ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಸರ್ ವಿಕ್ರಮಾದಿತ್ಯ ರಾಜಯೋಗದ ಬಗ್ಗೆ. ಹೌದು ನೋಡಿ, ಇವನು ಐದನೇ ಮನೆ ಸ್ವಾಮಿ ಪ್ಲಸ್ ಎರಡನೇ ಮನೆ ಸ್ವಾಮಿ, ಉಚ್ಚ ಸ್ಥಾನದಲ್ಲಿ ಐದನೇ ಮನೆಯಲ್ಲಿದ್ದಾನೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ಇದಕ್ಕೆ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ ರೀ, ಬಹಳ ದೊಡ್ಡ ರಾಜಯೋಗ ಅಂದ್ರೆ ಬಹಳ ದೊಡ್ಡ ರಾಜಯೋಗ. ವ್ಯವಹಾರಗಳು ಬಹಳ ಚೆನ್ನಾಗಿ ನಡೀತವೆ, ಬಿಹೇವಿಯರ್ ವ್ಯತ್ಯಾಸ ಬರುವುದಿಲ್ಲ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕು ನಿಮ್ಗೆ ಬಹಳ ಚೆನ್ನಾಗಿರುತ್ತೆ, ಹಣವನ್ನು ಸೇವ್ ಮಾಡಿದಿರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಹೊಂದಾಣಿಕೆ ಬದುಕಿನ ಮೇಲೆ ನಿಮ್ಗೆ ಬಹಳ ಇಷ್ಟ. ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ. ಮಾತಿನಲ್ಲಿ ವಜನತ್ವ ಇದೆ, ಮಾತಿನಲ್ಲಿ ದಾಟಿ ಇದೆ, ಮಾತಿನಲ್ಲಿ ಹಿಡಿತಾ ಇರುತ್ತೆ. ಅದೇ ರೀತಿ ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಎಜುಕೇಶನ್ ಮಾಡ್ಕೋತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಅನುಭವಿಸ್ತೀರಿ, ಒಳ್ಳೆ ಮಕ್ಕಳು ಹುಡ್ತಾರೆ, ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮೂಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ನೀವು ಗ್ಯಾರಂಟಿ ಗೆಲ್ತೀರಿ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ. ಇದು ಐದನೇ ಭಾವದ ಫಲ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಶ್ರೇಷ್ಠ ಮಹಾಲಕ್ಷ್ಮಿ, ಉಚ್ಚ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇದು. ನೀವು ಬಹಳ ಬುದ್ಧಿವಂತರಿರ್ತೀರಿ, ಹಾಗಾಗಿ ರೈಟಿಂಗ್ ಅಲ್ಲಿ ನೀವು ಸ್ಪೀಡ್ ಇದ್ದೀರಿ. ನಿಮಗೆ ಪ್ರಾಬ್ಲಮ್ ಇರುವುದು ಚಂದ್ರ, ಕುಜ ಹಾಗೂ ಗುರು, ಈ ಮೂರು ಗ್ರಹಗಳದ್ದು, ನಾಲ್ಕು ಗ್ರಹ, ಶನಿನೂ ಹೌದು. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ 5 ಮತ್ತು 2ನೇದು. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಹೊತ್ತವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಳ್ಳೋದಲ್ದೇನೆ ಬಹಳ ಸುಖಮಯ ಜೀವನ ಸಾಗಿಸ್ತಾರೆ. ಹೌದು, ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಶನಿನ ಇಲ್ಲಿ ನೋಡಿ, ಶನಿ ಬುಧ ಎಕ್ಸ್ಟ್ರಾರ್ಡಿನರಿ. ಇವನು ಶನಿ ಉಚ್ಚ ಸ್ಥಾನದಲ್ಲಿ ತಟಸ್ಥನಾಗ್ತಾನೆ. ಇವನು ತಟಸ್ಥನಾಗಿದ್ದಕ್ಕೆ ನಿಮ್ಗೆ ತೊಂದರೆ ಆಗಿರೋದು. ಇವನು ತಟಸ್ಥನಾಗಿದ್ದಾನೆ. ಯಾರು? 9ನೇ ಮನೆ ಸ್ವಾಮಿ. 9 ಮತ್ತು 10ನೇ ಭಾವ ಸ್ವಾಮಿ ತಟಸ್ಥ ಆಗಿದ್ದಾನೆ. 1ನೇ ಮನೆ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ಇದೇ ನಿಮ್ಗೆ ತೊಂದರೆ. ಆಮೇಲೆ ಕೆಟ್ಟ ಪರಿವರ್ತನೆ ಯೋಗ ಆಗಿದೆ, ಇದೇ ನಿಮ್ ಪ್ರಾಬ್ಲಮ್. ಮದುವೆ ಯಾಕಾಗಿಲ್ಲ ಅಂದ್ರೆ 8ನೇ ಭಾವದ ಸ್ವಾಮಿ ಇಲ್ಲಿ ಬಂದಿದ್ದಾನೆ, 7ನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ದಾಂಪತ್ಯ ನಿಜವಾಗ್ಲೂ ಕೇತು ಒಳ್ಳೆ ದಾಂಪತ್ಯ ಕೊಡ್ತಾನೆ ನಿಮ್ಗೆ ಇಲ್ಲಿ. ಹೌದು, ಇಲ್ಲಿ ಯಾಕೆ ಕೊಟ್ಟಿಲ್ಲ ಅಂದ್ರೆ 7ನೇ ಮನೆ ಸ್ವಾಮಿ ನೀಚ ಆಗಿದ್ದಾನೆ ನೋಡಿ. 7ನೇ ಭಾವದ ಸ್ವಾಮಿ ಇಲ್ಲಿ ನೀಚ ಆಗಿದ್ದಾನೆ, 8ನೇ ಭಾವದ ಸ್ವಾಮಿ ಬಂದು 7ನೇ ಮನೆಯಲ್ಲಿ ಕೂತಿದ್ದಾನೆ. ಹಾಗಾಗಿ ದಾಂಪತ್ಯವನ್ನು ಅನುಭವಿಸೋದಿಲ್ಲ ನೀವು. ದಾಂಪತ್ಯ ಬಹಳ ಲೇಟಾಗಿ ಶುರುವಾಗುತ್ತೆ ನಿಮ್ದು. ದಾಂಪತ್ಯದಲ್ಲಿ ಗಂಡನ ಗುಣ ಹೆಂಡತಿಗೆ, ಹೆಂಡತಿ ಗುಣ ಇಷ್ಟ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರುವ ದುಡ್ಡು ಸರಿಯಾಗಿ ಬರುವುದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಸರಿಯಾಗಿ ಕ್ಲಿಕ್ ಆಗೋದಿಲ್ಲ. Sexual life ವೇಸ್ಟು. ದಿನನಿತ್ಯ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫೇಲ್ಯೂರ್ ಆಗ್ತೀರಿ. ಪ್ರೊಫೆಷನಿಸ್ಟ್ ಆಗಿದ್ರೆ ಹೆಸರು ಕೆಡಿಸ್ಕೊತೀರಿ. ಇವೆಲ್ಲವೂ ಕುಜನಿಂದ ಹಾಗೂ ಗುರುವಿನಿಂದ ಆಗುವ ಕೆಟ್ಟ ಫಲಗಳು. ಕೇತು ಇಲ್ಲಿ ಕೆಟ್ಟ ಫಲ ಕೊಡೋದಿಲ್ಲ. ಕೇತು ಇಲ್ಲಿ ಕೆಟ್ಟ ಫಲ ಕೊಡೋದಿಲ್ಲ. ನೋಡಿ, ಇಲ್ಲಿ ಒಂದನೇ ಭಾವ ಓಕೆ, ಎರಡನೇ ಭಾವ ಓಕೆ, ಮೂರನೇ ಭಾವ ಹೋಗಿದೆ, ನಾಲ್ಕನೇ ಭಾವ ಓಕೆ, ಐದನೇ ಭಾವ ಓಕೆ, ಐದನೇ ಭಾವ ಓಕೆ, ಆರನೇ ಭಾವನೂ ಓಕೆ, ಏಳನೇ ಭಾವ ಓಕೆ. ಯಾವಾಗ? ಗುರು ಶಾಂತಿ ಮಾಡಿದ್ರೆ. ಎಂಟನೇ ಭಾವ ಕೆಟ್ಟಿದೆ, ಒಂಬತ್ತನೇ ಭಾವ ತಟಸ್ಥ ಇದೆ, 10ನೇ ಭಾವ ತಟಸ್ಥ ಇದೆ, 11ನೇ ಭಾವನೂ ತಟಸ್ಥ ಇದೆ, 12ನೇ ಭಾವ ಕೆಟ್ಟಿದೆ. ಇವೆರಡು ಯಾಕೆ ತಟಸ್ಥ ಇದೆ ಹೇಳಿ? Because of Shani ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಸರ್, ನಾವು ಒಪ್ಪನ ಹೇಳ್ತೀನಿ ನಿಮಗೆ, ಚಂದ್ರ ಶಾಂತಿ, ಕುಜ ಶಾಂತಿ, ಗುರು ಶಾಂತಿ ಪ್ಲಸ್ ಕುಜ ಶಾಂತಿ ಪ್ಲಸ್ ಶನಿ ಶಾಂತಿ, 4 ಗ್ರಹಗಳ ಶಾಂತಿ ಆಗಬೇಕು. 7 ಕ್ಯಾರೆಟ್ ಓಪೆಲ್ ಹಾಕಲೇಬೇಕು. ನೀವು ಯಾವುದೇ ರೀತಿ ನಾಗ ಪ್ರತಿಷ್ಠಾಪನೆ, ಅಶ್ಲೇಷ ಬಲಿ ಕೊಡುವಂಗಿಲ್ಲ, ಕೊಡುವಂಗಿಲ್ಲ ನೀವು ಯಾವುದೇ ಕಾರಣಕ್ಕೂ. ನೆನಪಿಟ್ಕೊಳ್ಳಿ ನೀವು. ಬನ್ನಿ, ಹಾಗಾದರೆ ನವಮಾಂಶ ಏನು ಹೇಳುತ್ತೆ ನೋಡೋಣ ಬನ್ನಿ. ಇಲ್ಲಿ ನೋಡಬೇಕಾಗಿದ್ದೆ ಒಂದನೇ ಮನೆ. ಒಂದನೇ ಮನೆ ಮಹಾಸ್ವಾಮಿ ಒಂದನೇ ಮನೆಯಲ್ಲಿ, ಐದನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲಿ. ನೋಡಿ, ಏಳನೇ ಮನೆ ಸ್ವಾಮಿ ಎಂಟನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಎಂಟನೇ ಒಂಬತ್ತನೇ ಮನೆಯಲ್ಲಿ. ಆದ್ರೆ ಒಂದು ಹೇಳ್ತೀನಿ, ಮಾಲವ್ಯ ಮಹಾಪುರುಷ ರಾಜಯೋಗ ಆಗಿದೆ. ಮಾಲವ್ಯ ಮಹಾಪುರುಷ ರಾಜಯೋಗ ಆಗಿದೆ ಅಂದ್ರೆ ಅದರ ಅರ್ಥ ಏನು ಅಂದ್ರೆ, ನೀವು ಮದುವೆ ಆದ್ಮೇಲೆ ಉದ್ಧಾರ ಆಗೋದು ಅಂತ ಅರ್ಥ ಇದು. 100% ನೀವು ಮದುವೆ ಆಗಿ ನಿಮ್ಮ ಟೈಮೇ ಚೇಂಜ್ ಆಗುತ್ತೆ. ಟೋಟಲಿ ನಿಮ್ಮದು ಟೈಮೇ ಚೇಂಜ್ ಆಗುತ್ತೆ, ಲಕ್ಕೇ ಚೇಂಜ್ ಆಗುತ್ತೆ. ಆದ್ರೆ ಮದುವೆ ಆಗೋರ್ಗು ಆಗಲ್ಲ ಇವರೇ, ಅರ್ಥ ಮಾಡ್ಕೊಳ್ಳಿ. ಮದುವೆ ಆಗ್ಲೇಬೇಕು ನೀವು, ಆಗ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ.
ಶುಕ್ರ ನೀಚ ಇದ್ದಾನೆ, ಓಪೆಲ್ ಹಾಕಲೇಬೇಕು ನೀವು. ಕೆಲಸದಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಓಪನ್ ಹೇಳ್ತಾ ಇದ್ದೀನಿ, 7 ಕ್ಯಾರೆಟು ಓಪೆಲ್ ಹಾಕಲೇಬೇಕು. ಹಾಕಲಿಲ್ಲ ಅಂದರೆ ಸಕ್ಸಸ್ ಸಿಗಲ್ಲ ನಿಮಗೆ, 100% ಸಿಗಲ್ಲ. ಓಪೆಲ್ ಹಾಕಿದ್ರೇ ನಿಮ್ಗೆ ಸಕ್ಸಸ್ಸು, ಇಲ್ಲ ಅಂದರೆ ಇಲ್ಲ. ನೋಡಿ, ರಾಹು ದಶೆಯಲ್ಲಿದ್ದೀರಾ ಈಗ. 32ರವರೆಗೂ ಏನೂ ಚಿಂತೆ ಇಲ್ಲ, 32ರ ನಂತರ ಚಿಂತೆ ಶುರುವಾಗುತ್ತೆ ನಿಮಗೆ. ಹಾಗಾಗಿ ಆದಷ್ಟು ಬೇಗ ಗುರು ಶಾಂತಿ ಪ್ಲಸ್ ಚಂದ್ರ ಶಾಂತಿ ಪ್ಲಸ್ ಕುಜ ಶಾಂತಿ ಪ್ಲಸ್ ಶನಿ ಶಾಂತಿ, 4 ಗ್ರಹಗಳ ಶಾಂತಿ ಮಾಡಿಸಿ, ಪ್ಲಸ್ 7 ಕ್ಯಾರೆಟ್ ಓಪೆಲ್ ಹಾಕ್ಕೊಳ್ಳೇಬೇಕು. ಬೇರೆ ಏನು ಬೇಡ ಸರ್, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಮದುವೆ ಆದ್ಮೇಲೆ ಇಡೀ ಲೈಫ್ ಚೇಂಜ್ ಆಗುತ್ತೆ ನಿಮ್ಗೆ. ನೀವು ಶುಕ್ರನ ಸ್ಟೋನನ್ನು ಧರಿಸಿದ 3-4 ತಿಂಗಳಲ್ಲೇ ನಿಮಗೆ 100ಕ್ಕೆ 100 ಮದುವೆ ಆಗುತ್ತೆ, ಆಫರ್ ಬರುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.